Glucose is the secret of my energy. ದಯವಿಟ್ಟು ನೀವೇನು ಪ್ಲಾಸ್ಟಿಕ್ ತಗೊಂಬಂದಿರ್ತೀರಾ ಅವನ್ನ ನಿಮ್ಮ ಕ್ಯಾರಿ ಬ್ಯಾಗಲ್ಲೋ ಅಥವಾ ತಂದಿರೋ ಬ್ಯಾಗಲ್ಲೋ ವಾಪಸ್ ಕ್ಯಾರಿ ಮಾಡ್ಕೊಂಡು ಹೋಗಿ. ಜೈ ಹರ ಹರ ಮಹಾದೇವ್. ಕಾಣೆಯಾಗಿರುವೆ ನಾನು.
ಕಾಣೆಯಾಗಿರುವೆ ನಾನು.
ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ Chethana C A. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಬಂತು ಅಂತ ನಮ್ಮ ಚಿಕ್ಕಮಗಳೂರು ಜನತೆಗೆ ಗೊತ್ತೇ ಗೊತ್ತು. ನಮಗೆ ದೇವರಮ್ಮ ಬೆಟ್ಟ ಹತ್ತೋದೇ ವಿಶೇಷ. ನಾವಿವತ್ತಿನ ದಿವಸ ಅಂದ್ರೆ ಎರಡನೇ ದಿವಸ, ಈ ವರ್ಷ ಎರಡು ದಿವಸ ದೇವರಮ್ಮ ಬೆಟ್ಟ ಹತ್ತಕ್ಕೆ ಬಿಡ್ತಿದ್ದಾರೆ. ನಾವು ಎರಡನೇ ದಿವಸ ಅಂದ್ರೆ ಸೋಮವಾರ ಅಮಾವಾಸ್ಯೆ ಹಿಂದಿನ ದಿವಸ ದೇವರಮ್ಮ ಬೆಟ್ಟ ಹತ್ತಕ್ಕೆ ಬರ್ತಾ ಇದ್ವಿ. ಪ್ರತಿ ವರ್ಷ ನಾವು ಎಸ್ಟೇಟ್ ರೂಟಿಂದ ಬರ್ತಾ ಇದ್ವಿ. ಈ ವರ್ಷ ಮಳೆ ಜಾಸ್ತಿ ಆಗಿರೋ ಕಾರಣ ಎಸ್ಟೇಟ್ ರೂಟ್ ಸೇಫ್ ಅಲ್ಲ ಅಂತ ನಾವು ದೇವಸ್ಥಾನದ ರೂಟಿಂದ ಬೆಟ್ಟ ಹತ್ತಾನ ಅಂತ ಬರ್ತಾ ಇದೀವಿ. ಬನ್ನಿ ನಾವು ಬೆಟ್ಟ ಹತ್ತದ ಅಡ್ವೆಂಚರ್ಸ್ನ ಎಕ್ಸ್ಪ್ಲೋರ್ ಮಾಡೋಣ. ನೀವು ನೋಡ್ತಾ ಇದ್ದೀರಾ ವ್ಯೂಸು, ನಾವಿನ್ನೂ ನೆಲದಲ್ಲಿದ್ದೀವಿ. ಇಲ್ಲಿಂದ ಹಿಡಿದ ಮೂರ್ ಸಾವಿರ ಅಡಿಗಳಷ್ಟು ಹೈಟ್ ಮೇಲೆ ಕತ್ಬೇಕು ನಾವು.
Next Bigg Boss candidate.
ಏನಂದೆ ಇನ್ನೊಂದ್ಸಲ ಹೇಳು.
Next Bigg Boss candidate.
ಹೌದು ಸ್ವಾಮಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸುಮ್ಮನೆ ಕಿತ್ ಕಿತ್ತ ಮತ್ತೆ. ಅಮ್ಮ ಏಜ್ ಎಷ್ಟಮ್ಮ ನಿಮ್ದು?
ನಂದ ಅರವತ್ತು ಐವತ್ತಾರು.
ಹಾ ಹೌದಾ? ಎಷ್ಟು ವರ್ಷದಿಂದ ಹತ್ತಿದ್ದೀರಮ್ಮ ದೇವರಮ್ಮ ಬೆಟ್ಟ?
ಇದು ನಾಲ್ಕು ವರ್ಷ ಆಯ್ತು.
ಇದು ನಾಲ್ಕನೇ ವರ್ಷ. ನಿಮ್ದಮ್ಮ?
ಅರವತ್ತಾರು ಏಳು.
ಹೌದು. ನೀವು ಎಷ್ಟು ವರ್ಷದಿಂದ ಹತ್ತಿದ್ದೀರಮ್ಮ?
ನಾವು ನಾಲ್ಕು ವರ್ಷ
ನಾಲ್ಕು
ನಾಲ್ಕನೇ ವರ್ಷ. ಹೆಂಗ ಅನಿಸ್ತಿದೆ ಮೇಲು ತನಕ ಹತ್ತಕ್ಕೆ? ಯಾಕಂದ್ರೆ ನಾ ಎಲ್ಲ ದೇವಿ ನಂಬಿಕೆ ಇಟ್ಕೊಂಡು
ಮಾಡೋದು, ಟ್ರೈ ಮಾಡೋದು. ಆ ದೇವಿ
ದೇವಿ ದರ್ಶನ ಆಗ್ತಾವ,
ಹತ್ಕೊಂಡ್ರೆ ಎಲ್ಲ ಒಳ್ಳೇದಾಗುತ್ತಲ್ವಾ?
ದೇವಿ ಕರ್ಸ್ಕೊಂತಾಳೆ.
ಹಾ, ಕರ್ಸ್ಕೊಂತಿದ್ದಾಳೆ.
ದೇವಿ ಕರ್ಸ್ಕೊಂತ ಇದ್ದಾಳೆ, ಹತ್ತಬೇಕು ಅಂತ. ತುಮಕೂರು ಡಿಸ್ಟಿಕ್ ಇಂದ ಬಂದಿದ್ದೀನಿ.
ಮಳೆ
ಹ್ಮ್ ಹ್ಮ್
ಆಕೆ ಪಾದಕ್ಕೆ ಸೇರಿರುವುದು ಅಲ್ಲೇ.
ಮಳೆ ಅಂತ ನೋಡಿ
ಎಲ್ಲಾ ಭಕ್ತಿ ಅಮ್ಮ, ದೇವಿ ಕರ್ಸ್ಕೊಂತಾಳೆ, ಹೋಗೋದಷ್ಟೇನೆ.
ಅದ ಪಾಕೆ ಪಾದ ಮುಟ್ಟಬೇಕು ಅಂತ ಬಂದಿದ್ದೀನಿ,
ಹೋಗೋಣ,
ಹಾ,
ಮುಟ್ತೀನಿ.
ನಿಧಾನಕ್ಕೆ ಹೋಗತ್ತಾಳಪ್ಪ.
ನಮಗೆಲ್ಲ ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲಕ್ಕೆ ಹೋಗೋಷ್ಟೊತ್ತಿಗೆ ನಾವು ಎಷ್ಟು ಸುಸ್ತಾಗ್ತೀವಿ. ನೀವ್ ಹತ್ತಿದ್ದಲ್ಲ ನಿಮ್ದು ಗ್ರೇಟ್ ಬಿಡಿ ಅಮ್ಮ.
ಹೋಗ್ತೀವಿ ಕಣಪ್ಪ, ಹೋಗೋಣ ಅಂತ ಬಂದಿದ್ದೀನಿ. ನೀವು ಯಾವ ಊರಿಂದ ಬಂದಿದ್ದೀರಾ?
ನಮ್ದು ಇಲ್ಲೇ ಅಮ್ಮ ತರೀಕೆರೆ. ಹಾ ಅಮ್ಮ,
ತರೀಕೆರೆನಾ?
ನಾವು ತುಮಕೂರು ಡಿಸ್ಟಿಕ್ ಚಿಕ್ಕನಾಯಕನಹಳ್ಳಿಯಿಂದ ಬಂದಿದ್ದೀನಿ.
ಚಿಕ್ಕನಾಯಕನಹಳ್ಳಿಯಿಂದ ಬಂದಿದ್ದೀರಮ್ಮ, ಸೂಪರ್ ಅಮ್ಮ. ಬಸ್ಸಲ್ಲಿ ಬಂದ್ರೆ ಬೆಳಿಗ್ಗೆ ಅಮ್ಮ?
ಇಲ್ಲಪ್ಪ, ಇಲ್ಲಿ ಬಂದಿದ್ದೆ.
ಮಗಳು ಮಗಳು ಬೆಂಗಳೂರಿಂದ ಬಂದಾರೆ, ಅವ್ರು ಹಿಂದಿದ್ದಾರೆ.
ಓಕೆ, ಇಲ್ಲಿ ಓಕೆ, ಸೂಪರ್ ಅಮ್ಮ.
Thank you. Okay.
ಮಾತ್ರ ನೀವು ಮಾತ್ರ ಹತ್ತುತ್ತಿದ್ದ ಅರವತ್ತು ವರ್ಷದ ಮೇಲೆ ಹತ್ತುತ್ತೀರಾ, ಗ್ರೇಟ್ ನೀವು ಮಾತ್ರ. ಸರ್ ನಿಮ್ದು ಸರ್? ನೀವು ಸರ್ ಏಜು?
ಐವತ್ತೈದು.
ಐವತ್ತೈದು. ಸಖತ್ತಲ್ಲ ಸರ್. ಸರ್ ಇನ್ನು ಮೇಲೆ ಡ್ಯೂಟಿ ಹಾಕಿದ್ದಾರೆ ನಿಮಗೆ? ನಿನ್ನೇನು ಕೂಡ ಆಯ್ತಾ ಡ್ಯೂಟಿ? Super sir.
ನಿನ್ನೆ ಹೋಯ್ತು, ಇವಾಗಲೂ ಹೋಗ್ತಾ
ಹೆಂಗಿದೆ ಸರ್ ಇಲ್ಲಿ ಮೇಲೆ ಕ್ರೌಡ್ ಈ ವರ್ಷ? ಜಾರ್ಕಿ ಗಿರ್ಕಿ ಎಲ್ಲ ಪ್ರತಿ ವರ್ಷ ಹೋಲ್ಸಿದ್ರೆ?
ಏ ಚೆನ್ನಾಗಿದೆ. ಅದೇ ಆ ಮೆಟ್ಲಿಂದ ಆ ಕಡೆ ಹೋದ್ರೆ ಒಂದು ಸ್ವಲ್ಪ ಜಾಸ್ತಿ ಮಳೆ ಬಂದಿದೆಯಲ್ಲ,
ಜಾರ್ಕಿ ಹ್ಮ್ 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 ಅಂದ್ರೆ ಪರವಾಗಿಲ್ಲ ಸರ್, ಈ ವರ್ಷ ಹತ್ಬೋದಲ್ಲ?
ಏ ಹತ್ಬೋದು. ಸುಮಾರು ಜನ ಹತ್ತಿದ್ದಾರೆ.
ಅದಕ್ಕೆ ಕೇಳಿದೆ ಸರ್. ಸುಮಾರು ಜನ ಇದ್ದಾರೆ, ನಿನ್ನೆ ಭಾಳ ಜನ ಹೋಗಿದ್ದಾರೆ ಅನ್ಕೊಂತೀನಿ. ನಿಮ್ಮ ಹೆಸರು sir?
Manjappa.
Manjappa, thank you sir. ಸಾಮಾನ್ಯ ಜನರಿಗೆ ಕಳ್ಕಳಿಯ ಮನವಿ ಮಾಡ್ಕೊಂತೇನೆ, ನೀವು ಇಂಥ ಒಳ್ಳೊಳ್ಳೆ ಪ್ಲೇಸಿಗೆ ಬಂದಿರ್ತೀರಾ, ಇಲ್ಲೆಲ್ಲ ಬಂದು ಪ್ಲಾಸ್ಟಿಕ್ನೆಲ್ಲ ಎಸ್ದು ನೇಚರ್ನೆಲ್ಲ ಹಾಳು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ನೀವೇನು ಪ್ಲಾಸ್ಟಿಕ್ ತಗೊಂಬಂದಿರ್ತೀರಾ ಅವನ್ನ ನಿಮ್ಮ ಕ್ಯಾರಿ ಬ್ಯಾಗಲ್ಲೋ ಅಥವಾ ತಂದಿರೋ ಬ್ಯಾಗಲ್ಲೋ ವಾಪಸ್ ಕ್ಯಾರಿ ಮಾಡ್ಕೊಂಡು ಹೋಗಿ. ಬೇಡ ಬಿಡೋಣ. ಮಾಡ್ದಲೆ ಮಾತ್ರ ಐವತ್ತೈದು ವರ್ಷ ಅಂತ ಅಣ್ಣ ನಾವು ಜಿಮ್ ಹೊತ್ಕೊಂಡಿರ್ತಾರ ಅಣ್ಣ. ನಮ್ಮ ಚಿಕ್ಕಮಗಳೂರ ಹೆಮ್ಮೆ ಕಾಫಿ. ಪಲಾವ್ ಕೊಡ್ತೀನಿ ಅಂದ್ರ ಅಣೆ, ಪಲಾವ್ ಕೊಡ್ತೀನಿ ಅಂದ್ರ ಅದಕ್ಕೆ ಕಾಯ್ತಾ ಇದ್ದೀರಾ? ಆಲ್ಮೋಸ್ಟ್ ನಾವು ಫಿಫ್ಟಿ ಪರ್ಸೆಂಟ್ ದಾರಿ ತಲುಪಿದೀವಿ ಅಣ್ಣ. ಟೈಮ್ ಎಷ್ಟಣ್ಣ ಈಗ ಕರೆಕ್ಟು? ನಾವು ಏಳು ಗಂಟೆಗೆ ಶುರು ಮಾಡಿದ್ವಿ. ಟೈಮ್ ಅಣ್ಣ Eight fifty nine.
Eight fifty nine.
ಬರೋಬ್ಬರಿ ಎರಡು ಅವರ್ ಆಗಿದೆ ನೋಡಿ ಇಲ್ಲಿ ಬರೋಷ್ಟಕ್ಕೆ. ಇನ್ನೂ ಅರ್ಧ ಐವತ್ತು ಪರ್ಸೆಂಟ್ ಹತ್ಬೇಕು ನಾವಿನ್ನು ಮೇಲೆ. ಐತೆ ಮಜಾ. ಅಲ್ಲಿ ಕಾಣಿಸ್ತಿದೆ ನೋಡಿ
ಇವರು ನೀರು ಕೊಡ್ತೀನಿ ಅಂತ ನಿಂತಿದ್ದಾರೆ, ಆದ್ರೆ ಸುಮ್ಮನೆ ಕೊಡಲ್ಲ.
ಅಣ್ಣ. ನೀರ್ ಕೊಡ್ತೀನಿ ಅಣ್ಣ? ಬ್ಯಾಡ ಬಿಡೋಣ, ಸುಮ್ಮನೆ ಕೇಳಿದೆ.
ವಿಡಿಯೋದಾಗ ನೀವು ಇರ್ಲಿ ಅಂತ.
ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಕೊನೆಗೂ ಮೆಟ್ಲ ಹತ್ರ ಬಂದ್ವಿ, ಹಂಗೆ ಹೆಂಗೋ ತಡ್ಕಾಡ್ಕೊಂಡು. ಬಟ್ ಒಂಥರ ಚೆನ್ನಾಗಿ ಖುಷಿ ಇದೆ ಅಣ್ಣ. ಅಲ್ಲಿ ಹತ್ತಿ ಇಳಿದ್ರ ಅಣ್ಣ, ಇಲ್ಲ ಹತ್ತುತ್ತಿದ್ದೀರ ಅಣ್ಣ? ಈಗ ಹತ್ತುತ್ತಾ ಇದೀವಿ. ಎಷ್ಟೊತ್ತಿಗೆ ಶುರು ಮಾಡಿದ್ರಣ್ಣ? ಒನ್ ಅವರ್ ಆಯ್ತು. ಯಾವ ಊರಣ್ಣ? ಜಾವಗಲ್. ಜೈ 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 ಹರ ಹರ ಮಹಾದೇವ್. ಗ್ಲೂಕೋಸ್ ಹ್ಮ್
ಗ್ಲೂಕೋಸ್ ಒಳಗೆ ಏನಾಯ್ತು ಗೊತ್ತಿಲ್ಲ ಕಾರಣ.
Glucose is the secret of my energy.
Hmm.
ಕೂತಿದ್ದೀರಪ್ಪ ಪೊದೆ ಒಳಗೆ. ಫೈನಲಿ ಮೆಟ್ಲು ಮುಗಿಸ್ಕೊಂಡು ಆಲ್ಮೋಸ್ಟ್ ಗುಡ್ಡದ ಕಲ್ಲು ನೋಡಿ ಬಂದಿದ್ದೀನಿ. ನನ್ನ ಜೊತೆ ಬಂದಿರೋರೆಲ್ಲ ನನ್ನ ಬಿಟ್ಟೋಗಿದ್ದಾರೆ. ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಕಾಣೆಯಾಗಿರುವೆ ನಾನು
ಕಾಣೆಯಾಗಿರುವೆ ನಾನು ಎದುರಲಿ ಕಾಣುತ್ತಿರುವಾಗ.
ಅಂತ ಆಗಿದೆ ಪರಿಸ್ಥಿತಿ ನಂದು. ಅಣ್ಣ ಹುಷಾರಾಗತ್ತಿ ಅಣ್ಣ. ಅಣ್ಣ ಇದು ಇದೇ ಫಸ್ಟ್ನೇ ವರ್ಷ ಎತ್ಕೊಂಡು ಹತ್ತಿರ, ಪ್ರತಿ ವರ್ಷ ಹತ್ತೀರ ಅಣ್ಣ? ಪ್ರತಿ ವರ್ಷ ಹತ್ತೀರಾ? ಸೂಪರ್ ಅಣ್ಣ. ನೀವು ಯಾವೂರಣ್ಣ? ಮೂಡಿಗೆರೆ. ಕೇಳ್ಕೊಳ್ಳಿ ಸರ್, ಹುಷಾರಾಗಿ ಹೋಗಿ.
ನೀವು ಫೋಟೋದಿಂದ ಓಡಾತಿದ್ದಲ್ಲ,
ಕೋಸ್ ಕೊಡೋ ಬಿಟ್ಟು ಓಡೋಕಿತ್ತಲ್ಲ ಅದು ಅಂತ. ಕೊನೆಗೂ ದೇವಿ ದರ್ಶನ ಮಾಡ್ಕೊಂಡು ಕೆಳಗೆ ಬಂದಾಯ್ತು. ನಾವು ಏಳು ಗಂಟೆಗೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವು ಕೆಳಗಡೆ ಬರೋಷ್ಟೊತ್ತಿಗೆ ಮೂರು ಗಂಟೆ ಆಗಿದೆ. ನಮ್ಮ ಜರ್ನಿನೂ ಕಂಪ್ಲೀಟ್ ಆಗಿಲ್ಲ. ಇನ್ನು ನಾವು ನಮ್ಮ ಕಾರ್ ಹತ್ರ ಹೋಗ್ಬೇಕು. ಇನ್ನು ಬರೋಬ್ಬರಿ ನಾಲ್ಕರಿಂದ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಬೂಸ್ಟ್ ಆಗೋಗ್ಬಿಟ್ಟಿದೆ ಅಂತ. ಪ್ರತಿ ಸಲ ನಾವು ಎಷ್ಟೇ ರೂಟಿಂದ ಬರ್ತಾ ಇದ್ವಿ. ಈ ಸಲ ಫಸ್ಟ್ ಟೈಮ್ ದೇವಸ್ಥಾನದ ರೂಟಿಂದ ಬಂದಿದ್ವಿ. ದೇವಸ್ಥಾನದ ರೂಟಿನ ಬಂದ್ರೆ ನಮಗೆ ಏನಾಯ್ತು ಅಂದ್ರೆ ಸ್ಟೆಪ್ಸ್ ಎಲ್ಲ ಸಿಕ್ಕಿದ್ವು. ಅದಕ್ಕೋಸ್ಕರ ನಮಗೆ ಬಹಳ ಸುಸ್ತು ಅನಿಸ್ತಾ ಇದೆ. ಪ್ರತಿ ಸಲ ಎಷ್ಟೇ ರೂಟಿಂದ ಬರ್ತಾ ಇದ್ವಿ ನಮಗೇನು ಗೊತ್ತಾಗ್ತಾನೆ ಇರಲಿಲ್ಲ.
ತುಂಬಾ ದೂರ ಪಾರ್ಕಿಂಗ್ ಎಲ್ಲ ದೂರ ಆಯ್ತು.
ಆಮೇಲೆ ಪಾರ್ಕಿಂಗು ಬರೋಬ್ಬರಿ ನಾಲ್ಕು ದೇವಸ್ಥಾನದ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಡ್ಕೊಂಡು ಬಂದು ದೇವಸ್ಥಾನದಿಂದ ಮತ್ತೆ ಅಲ್ಲಿಂದ ಶುರು ಮಾಡ್ಕೊಂಡು ಮತ್ತೆ ಬೆಟ್ಟ ಹತ್ತೋಷ್ಟೊತ್ತಿಗೆ ಬರೋಬ್ಬರಿ ಸಾಗೋಯ್ತು. ಅದಂದ್ರೆ ಇನ್ನೇನ್ ನಮಗೆ ಡಿಸ್ಅಡ್ವಾಂಟೇಜ್ ಆಯ್ತು ಈ ವರ್ಷ ಅಂತಂದ್ರೆ, ಆ ಈ ವರ್ಷ ಮಳೆ ಜಾಸ್ತಿ ಆಗಿದೆ. ಮಳೆ ಜಾಸ್ತಿ ಆಗಿದೆ ಅಂದ್ರೆ ಜಾರಕೆ ಜಾಸ್ತಿ ಆಗಿದೆ. ಜಾರಕೆ ಜಾಸ್ತಿ ಆಗಿದೆ ಅಂದ್ರೆ ಹತ್ತತ್ಕೂ ಕೂಡ ಭಯಂಕರ ಕಷ್ಟ ಆಗ್ಬಿಟ್ಟಿದೆ. ಇಲ್ಲಿ ಪೊಲೀಸ್ ಸಿಬ್ಬಂದಿಗಳು ಮತ್ತೆ ಫೈರ್ ಸಿಬ್ಬಂದಿಗಳು ಸೂಪರ್ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗಂತೂ ಒಂದು ಸಲ್ಯೂಟ್ನ ಮಾಡಲೇಬೇಕು. ಆ ನನ್ನ ವ್ಯೂವರ್ಸು ಯಾರಾದರೂ ದೇವರಮ್ಮನ ಬೆಟ್ಟದ ಬಗ್ಗೆ ಗೊತ್ತಿತ್ತು ಅಥವಾ ದೇವರಮ್ಮನ ಬೆಟ್ಟನ ಹತ್ತಿದ್ವಿ ಅನ್ನೋರಿದ್ರು ಅಂದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಓಂ ಮಾತ್ರೆಯೇ ನಮಃ ಅಂತ ಕಮೆಂಟ್ ಮಾಡಿ.
ಅಷ್ಟೇ.